ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಈ ರಾಜಕೀಯ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಸಾರ್ವತ್ರಿಕ ವ್ಯವಸ್ಥೆಯಲ್ಲಿ ಏನೇನೆಲ್ಲ ಚರ್ಚೆ ಆಗ್ತಾವು ಅಂದರೆ ಆಶ್ಚರ್ಯ ಅನಿಸ್ತಾ ಇದೆ. ಒಂದೊಂದು ಸಾರಿ ವ್ಯಕ್ತಿ ಮಾತಾಡದೇ ಇದ್ದರೂ ಅವರ ವ್ಯಕ್ತಿತ್ವ ಮಾತಾಡತ್ತೆ, ಅವರ ಫೋಟೋ ಮಾತಾಡ್ತವೆ, ಭಾವಚಿತ್ರಗಳು ಮಾತಾಡ್ತವೆ. ಅಂಥದ್ದೊಂದು ಘಟನೆ ಇವತ್ತು ಗದಗದಲ್ಲಿ ನಡೀತಾ ಇದೆ. ಅದು ನಿನ್ನೆಯಿಂದ, ಅಂದರೆ 1/8/2025ರಿಂದ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತವೆ. ಆ ಫೋಟೋ ಎಷ್ಟು ಚರ್ಚೆ ಆಗ್ತಾ ಇದೆ ಅಂದರೆ ಅದಕ್ಕೆ ಬಹಳಷ್ಟು ಅನುಮಾನಗಳ ಚರ್ಚೆಗಳು, ಹೊಂದಾಣಿಕೆಯ ಚರ್ಚೆಗಳು ಅಥವಾ ಇನ್ಯಾವುದೋ ಚರ್ಚೆಗಳು, ಎಲ್ಲಕ್ಕಿಂತ ರಾಜಕೀಯ ಚರ್ಚೆ ಜೋರಾಗಿದೆ. ನಾನು ಅದು ಸೂಕ್ಷ್ಮವಾಗಿ ನನಗೆ ಒಂದು ವಾಟ್ಸಪ್ಪಿಗೆ ಬಂತು, ಸರ್ ಈ ಭಾವಚಿತ್ರದ ಬಗ್ಗೆ ಅಥವಾ ಈ ಫೋಟೋ ಬಗ್ಗೆ ನೀವು ಯಾಕೆ ವಿಶ್ಲೇಷಣೆ ಮಾಡಬಾರ್ದು, ನಿಮ್ಮ ವಿಶ್ಲೇಷಣೆ ಏನು ಅಂತ. ಫೋಟೋ ಯಾವುದು ಅಂದರೆ ಇದು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಪಾಟೀಲ್ ದ್ವಯರ ಫೋಟೋ. ಯಾಕೆ ಇದು ಚರ್ಚೆ ಅಂದರೆ, ಇಬ್ಬರು ಎಷ್ಟೊಂದು ಅದ್ಭುತವಾದಂಥ ನಗುವಿನಲ್ಲಿದ್ದಾರೆ ನೋಡಿ, ಎಷ್ಟು ಖುಷಿ ಇದೆ ಆ ನಗುವಿನಲ್ಲಿ. ಆ ಇಬ್ಬರ ಸಂಬಂಧಗಳು ಹೇಳ್ತವೆ, ಇಬ್ಬರ ಆಪ್ತತೆ ಹೇಳುತ್ತೆ, ಭಾವನೆಗಳು ಹಂಚಿಕೊಳ್ತವೆ. ಈ ಫೋಟೋ ಇವತ್ತು ಬಹಳ ಚರ್ಚೆ ಆಗ್ತಾ ಇದೆ. ರಾಜಕೀಯ ಬೇರೆ, ಪಕ್ಷಗಳು ಬೇರೆ, ಆದರೆ ವ್ಯಕ್ತಿಗಳು ಬೇರೆ, ಅದರ ವ್ಯಕ್ತಿತ್ವ ಬಹಳಷ್ಟು ಮುಖ್ಯ. ಇಲ್ಲಿ ಅಭಿವೃದ್ಧಿ ಪರ ಚಿಂತಕರ ಇಬ್ಬರು ಗದಗ ಜಿಲ್ಲೆಯ ಮಹಾನ್ ರಾಜಕೀಯ ವ್ಯಕ್ತಿಗಳು. ರಾಜ್ಯ ಮಟ್ಟದಲ್ಲಿ ಇಬ್ಬರು ಕೂಡ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನ, ಶಕ್ತಿಯನ್ನ ತೋರಿಸುವಂತ ಒಂದು ಅದ್ಭುತ ವ್ಯಕ್ತಿಗಳು ಇಬ್ರು, ಪಾಟೀಲ ದ್ವಯರು. ಎಚ್.ಕೆ. ಪಾಟೀಲರು ಈಗ ಹಾಲಿ ಸಚಿವರು, ರಾಜ್ಯದ ಕಾನೂನು ಮತ್ತು ಸಂಸದೀಯ ವ್ಯವಹಾರ, ಪ್ರವಾಸೋದ್ಯಮ ಸರಿ ಅನೇಕ ಇಲಾಖೆಗಳು, ಬಹಳಷ್ಟು ಇಲಾಖೆಗಳ ಸಚಿವರಿದ್ದಾರೆ. ಜೊತೆ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು. ನಮ್ಮ ನರಗುಂದ ಶಾಸಕರು ಸಿ.ಸಿ. ಪಾಟೀಲರು, ಮಾಜಿ ಸಚಿವರು, PWD ಸಚಿವರಿದ್ದರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದರು. ಬಹಳಷ್ಟು ಖಾತೆಗಳನ್ನು ಅವರು ಕೂಡ ಅನುಭವಿಸಿದ್ದಾರೆ. ಅವರು BJP, HK. ಪಾಟೀಲರು ಕಾಂಗ್ರೆಸ್. ಪಕ್ಷಗಳು ಬೇರೆ ಆಗಿದ್ದಾವೆ, ಆದರೆ ಇಬ್ಬರು ಗದಗ ಜಿಲ್ಲೆಗೆ ಅಭಿವೃದ್ಧಿ ಪರ ಚಿಂತಕರ ರಾಜಕೀಯ ವ್ಯಕ್ತಿತ್ವಗಳು. ಇದು ಈ ಫೋಟೋ ಯಾವಾಗ ಸಿಕ್ತು ಅಂತ ಕೇಳಿದ್ರೆ, ಎಚ್.ಕೆ. ಪಾಟೀಲರ ಮನೆ ಇದೆ ಹುಲ್ಕೋಟೆಯಲ್ಲಿ, ಅದು ನವೀಕೃತ ಮನೆ. ಅದು ಆ ಮನೆ ಗೃಹ ಪ್ರವೇಶ ಇತ್ತು, ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತೆ ಗೃಹ ಪ್ರವೇಶ ಅಂತ. ಅದು ಯಾವಾಗ? 1/8/2025 ಗುರುವಾರ.
ಆ ಮನೆಯ ಗೃಹ ಪ್ರವೇಶಕ್ಕೆ ಮಾನ್ಯ ಸಿ.ಸಿ. ಪಾಟೀಲರು ಹೋಗಿದ್ರು. ಆ ಸಂದರ್ಭದಲ್ಲಿ ಎಚ್.ಕೆ. ಪಾಟೀಲರಿಗೆ ಬೊಕ್ಕೆ ಕೊಟ್ಟು ಅಭಿನಂದನೆ ಸಲ್ಲಿಸಿದರು. ಅವರು ಕೂಡ ಇವರಿಗೆ ಸನ್ಮಾನ ಮಾಡಿದರು. ನಂತರ ಕೂತ್ಕೊಂಡು ಮಾತನಾಡುವಾಗ ಅದು ಏನು ಮಾತಾಯ್ತೋ, ಅದು ಏನು ಚರ್ಚೆ ಆಯಿತೋ, ಅದು ಯಾಕೆ ಇಷ್ಟೊಂದು ನಗು ಬಂತೋ ಗೊತ್ತಿಲ್ಲ. ಈ ಫೋಟೋ ಇವತ್ತು ಈ ಇಬ್ಬರ ನಗುವಿನ ಫೋಟೋ ಬಹಳಷ್ಟು ರಾಜಕೀಯ ಕಲರವ, ರಾಜಕೀಯ ಲೇಪನ ಕಾರಣ ಆಗಿದೆ. ಇವತ್ತು ಚರ್ಚೆ ಏನು ಅಂತ ಕೇಳಿದ್ರೆ ಅದು ಹೆಂಗೆ 2023 ಚುನಾವಣೆ, ನರಗುಂದ ವಿಧಾನಸಭಾ ಕ್ಷೇತ್ರದ ಚುನಾವಣೆ, ಗದಗ ವಿಧಾನಸಭಾ ಕ್ಷೇತ್ರದ ಚುನಾವಣೆ, ಇದು ಚರ್ಚೆ ಆಗ್ತಾ ಇದೆ. ಅವರಿಬ್ಬರ ನಗು ನೋಡಿ, ಎಂಥ ಚರ್ಚೆ ಅಂದ್ರೆ ಯಾತಕ್ಕಾಗಿ ಈ ನಗು, ಅದು ಅವ್ರಿಗೆ ಗೊತ್ತು. ಇಷ್ಟೊಂದು ನಗು ಯಾಕೆ? ಅದು ಯಾಕೆ ಬೇರೆ ಏನಾರು ಇದು ಒಂದೇ ಪಕ್ಷದಲ್ಲಿದ್ರೆ ಇದು ಚರ್ಚೆ ಆಗ್ತಿದ್ದಿಲ್ಲ. ಸಿ.ಸಿ. ಪಾಟೀಲರು ಬಿಜೆಪಿಯಲ್ಲಿ ಇದ್ದಾರೆ, ಕಾಂಗ್ರೆಸ್ನಲ್ಲಿ ಎಚ್.ಕೆ. ಪಾಟೀಲ್ ಇದ್ದಾರೆ. ಗದಗದಲ್ಲಿ ದೊಡ್ಡ ಇದು ರಾಜಕಾರಣ. ಯಾವಾಗಲೂ ಒಂದು ಸಾರ್ವತ್ರಿಕವಾದಂಥ ಒಂದು ಮಾತಿದೆ ಅಲ್ಲಿ ಹೇಳೋದು, ಹೊಂದಾಣಿಕೆ ರಾಜಕಾರಣ. ನಾನು ಒಂದು ಪಕ್ಷದಲ್ಲಿದ್ದಾಗ, ಒಂದು ಸ್ಥಾನಮಾನದಲ್ಲಿದ್ದಾಗ ನನ್ನ ಪಕ್ಷನಿಷ್ಠೆ, ವ್ಯಕ್ತಿನಿಷ್ಠೆ ಇವೆಲ್ಲ ತೋರಿಸಲೇಬೇಕು, ಹೋರಾಟ ಮಾಡಲೇಬೇಕು. ಒಬ್ಬ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿ ಇನ್ನೊಬ್ಬ ವ್ಯಕ್ತಿ ಚುನಾವಣೆ ನಿಂತು ಅವನು ಸೋತಾಗ ಇನ್ನೊಂದು ಏನೋ ಹೇಳೋದಲ್ಲ, ಅಥವಾ ಒಂದು ವ್ಯಕ್ತಿ ಗೆದ್ದಾಗ ಇನ್ನೊಂದು ವ್ಯಕ್ತಿ ಆಸೆ ಪಡೆದಾಗ ಅದನ್ನೇನು ಹೇಳೋದಲ್ಲ. ಆದ್ರೆ ಒಟ್ಟಾರೆ ಇಲ್ಲಿ ಏನು ಅಂತ ಕೇಳಿದ್ರೆ ಈ ಫೋಟೋ ಯಾವಾಗ್ಲೂ ಈ ಚರ್ಚೆ. ಅದು ಇದಕ್ಕೆ ನಿನ್ನೆಯ ಏನು ಈ ಗೃಹ ಪ್ರವೇಶಕ್ಕೆ ಏನು ಹೋಗಿದ್ರಲ್ಲ ಸಿ.ಸಿ. ಪಾಟೀಲರು ಎಚ್.ಕೆ. ಪಾಟೀಲರ ಮನೆಗೆ, ಇದು ಅವರಿಬ್ರು ಕೂತ್ಕೊಂಡು ನಗುವಂತ ಈ ಫೋಟೋ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಏನು ವಿಷಯ ಇದು? ಇಷ್ಟು ನಗುಕ್ಕೆ ಏನು ಕಾರಣ? ಈ ನಗುವಿನಲ್ಲಿ ಏನಿದೆ? ಇದಕ್ಕೆ ಎಲ್ಲ ಚರ್ಚೆ ಆಗ್ತಾ ಇದೆ. ಸೊ ಇದು ಎಲ್ಲಿವರೆಗೆ ಹೋಗಿತ್ತು ಹೇಳಿ, ಈ ಫೋಟೋ ಅಂದ್ರೆ, ಈ ಫೋಟೋ ಸಿಕ್ಕಿದೆ ನನಗೆ, ಎಲ್ಲಿವರೆಗೆ ಹೋಗಿದೆ ಅಂದ್ರೆ ಸೋಷಿಯಲ್ ಮೀಡಿಯಾ ಮೂಲಕ ಕಾಂಗ್ರೆಸ್ ಕಚೇರಿಗೂ ತಲುಪೈತಿ, ಬಿಜೆಪಿ ಕಚೇರಿಗೂ ತಲುಪಿದೆ ಅಂತ. ಎಲ್ಲೆಲ್ಲಿ ಕಳಿಸಿದಾರೋ ಗೊತ್ತಿಲ್ಲ, ಇದು ಚರ್ಚೆ. ನನಗೆ ಬಹಳಷ್ಟು ಜನ ಒಂದಿಷ್ಟು ಫೋನ್ ಮಾಡಿದ್ರು, ಏನು ಸರ್ ಇದು ನೋಡ್ರಿಲೇ ಹಂಗಂತ. ಏನ್ ಮಾಡ್ಬೇಕು? ಅವ್ರು ನಕ್ರೆ ಏನ್ ತಪ್ಪು? ರಾಜಕಾರಣ ಬೇರೆ, ಗೆಳೆತನ ಬೇರೆ. ರಾಜಕಾರಣದಲ್ಲಿ ಗೆಳೆತನ ಇರಬಾರ್ದಂತಿದೇನಾ, ನಗಬಾರ್ದಂತಿದೇನಾ? ಅಥವಾ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಇವ್ರು ಹೋಗ್ಬಾರ್ದು, ಇವ್ರ ಮನೆ ಗೃಹ ಪ್ರವೇಶಕ್ಕೆ ಅವ್ರು ಹೋಗ್ಬಾರ್ದು, ಅಥವಾ ಇವ್ರ ಕಾರ್ಯಕ್ರಮಕ್ಕೆ ಅವ್ರು ಹೋಗ್ಬಾರ್ದು, ಅವ್ರ ಕಾರ್ಯಕ್ರಮಕ್ಕೆ ಇವ್ರು ಹೋಗ್ಬಾರ್ದು. ವಿಧಾನಸಭೆಯಲ್ಲಿ ಇಬ್ರು ಪ್ರವೇಶ ಇದ್ದಾರೆ, ಇಬ್ರು ಇದ್ದಾರೆ ವಿಧಾನಸಭೆಯಲ್ಲಿ, ರಾಜಕಾರಣ ಮಾಡ್ತಾ ಇದ್ದಾನೆ ಇದ್ದಾರೆ. ಸಂದರ್ಭ ಬಂದಾಗ ಸಿ.ಸಿ. ಪಾಟೀಲರು ಎಚ್.ಕೆ. ಪಾಟೀಲ್ನ ಎಷ್ಟೊಂದು ಆಕ್ರೋಶವಾಗಿ ಮಾತಾಡಿದ್ದಾರೆ, ಎಚ್.ಕೆ. ಪಾಟೀಲರು ಸಿ.ಸಿ. ಪಾಟೀಲರ ವಿರುದ್ಧ ಎಷ್ಟೊಂದು ಆಕ್ರೋಶವಾಗಿ ಮಾತಾಡಿದ್ರೆ ಅದು ರಾಜಕಾರಣ. ಅಭಿವೃದ್ಧಿ ಪರವಾದಂಥ ವಿಚಾರ ಬಂದಾಗ, ಆಡಳಿತ ವ್ಯವಸ್ಥೆಯಲ್ಲಿ ಬಂದಾಗ ಇಲ್ಲಿ ವೈಯಕ್ತಿಕ, ಇದು ವೈಯಕ್ತಿಕ. ಇಲ್ಲಿ ವೈಯಕ್ತಿಕ ಬಂದಾಗ ಅವರನ್ನು ಇವರು ಆಮಂತ್ರಣ ಮಾಡೋದು, ಇವರನ್ನು ಅವರು ಆಮಂತ್ರಣ ಮಾಡೋದು, ಅತಿಥಿ ದೇವೋಭವ ಅಂತಾರೆ ಅವರನ್ನ. ಇದಕ್ಕೆ ಏನು ಹೇಳ್ತಾರೆ ಗೊತ್ತಾ? ಊಟ ನಮ್ಮ ಇಚ್ಛೆ, ನೋಟ ಪರರ ಇಚ್ಛೆ. ಇದು ನನಗೆ ಬೇಕಾದಷ್ಟು ಹೊಟ್ಟೆಗೆ ಎಷ್ಟು ಬೇಕು ಅಷ್ಟೇ ಊಟ ಮಾಡ್ತೇನೆ, ನನ್ನ ಇಚ್ಛೆ ಅದು ಊಟ. ನನಗೇನು ಸೇರುತ್ತೋ, ನನಗೇನು ಲೈಕ್ ಆಗುತ್ತೋ, ನನಗೆ ಎಷ್ಟು ಬೇಕೋ ಅಷ್ಟೇ ಅದು. ನೋಟ ಪರರಿಚ್ಛೆ ಅಂತ. ನಿಮಗೆ ಅಂದ ಚಂದ ಕಂಡಿದ್ದು ನನಗೆ ಕಾಣೋದಿಲ್ಲ, ನನಗೆ ಅಂದ ಚಂದ ಕಂಡಿದ್ದು ಇನ್ನೊಬ್ರಿಗೆ ಕಾಣೋದಿಲ್ಲ. ಹಾಗೆ ನಮ್ಮ ನೋಟ ದೃಷ್ಟಿ ಮೇಲೆ ಸೃಷ್ಟಿ ಅಂತ. ನಾವು ಯಾವ ದೃಷ್ಟಿಯನ್ನು ಇಟ್ಕೊಂಡು ನೋಡ್ತೀವೋ ಅದು ನಮಗೆ ಸೃಷ್ಟಿ ಆಗತ್ತೆ. ನೆಗೆಟಿವ್ ಇದ್ರೆ ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಇದ್ರೆ ಪಾಸಿಟಿವ್ ಆಗ್ಬೋದು, ಅಥವಾ ನ್ಯೂಟ್ರಲ್ ಇರ್ಬೋದು. ಆದ್ರೆ ಒಟ್ಟಾರೆ ಈ ಫೋಟೋ ಚರ್ಚೆ, ಇದಕ್ಕೆ ಇದು ಬಹಳ ಚರ್ಚೆ ಆಗ್ತಾ ಇದೆ ಇದು. ಮತ್ತೆ ಅದು ಹಗ್ಗನೂ ಇದೆ ನೋಡಿ, ಇಷ್ಟು ಬಹಳಷ್ಟು ನಕ್ಕರೆ, ಬಹಳ ಖುಷಿಯಿಂದ ನಕ್ಬಿಟ್ರೆ, ಬಹಳ ಖುಷಿ ಇದೆ ಈ ನಗುವಿನಲ್ಲಿ. ಇವರು BJP, ಇವರು ಕಾಂಗ್ರೆಸ್, ಇವರು ಮಾಜಿ, ಇವರು ಹಾಲಿ ಇದ್ದಾರೆ. ಹಾಲಿ ಸಚಿವರು ನಮ್ಮ HK ಪಾಟೀಲ್ರು, ಮಾಜಿ ಸಚಿವರು ನಮ್ಮ CC ಪಾಟೀಲ್ರು. ಇವರು ನರಗುಂದ, ಇವರು ಗದಗ್. ಅದು ಇಬ್ಬರು ಗದಗ ಜಿಲ್ಲೆಯವರು. ಸುಮಾರು ನನ್ನ ತಿಳಿದ ಮಟ್ಟಿಗೆ ಅಂದ್ರೆ ಅವ್ರಿಗೆ HK ಪಾಟೀಲ್ಗಿಂತ 1 ವರ್ಷ 2 ವರ್ಷ ಸಣ್ಣವ್ರು ಇರ್ಬೋದು CC Patil ಅನ್ಸುತ್ತೆ. ಒಟ್ಟು ಈಕ್ವಲೈಸ್ ರಾಜಕಾರಣದಲ್ಲಿ BJPಯಲ್ಲಿ ಅವರು ಪ್ರಭಾವಿಗಳು, ಕಾಂಗ್ರೆಸ್ನಲ್ಲಂತರೂ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ HK Patil ಇದ್ದಾರೆ, ಅನುಭವಿಗಳು. ಇವೆಲ್ಲ ಅವ್ರು ಕೂತ್ಕೊಂಡು ಮನೆಯಲ್ಲಿ ಎಷ್ಟು ಪ್ರೀತಿಯಿಂದ ನಕ್ಕಿದ್ದಾರೆ. ಇವರ ಮನೆಗೆ ಗೃಹ ಪ್ರವೇಶಕ್ಕೆ ಬಂದಿದ್ದಿದ್ದು 1/8/2025. ಇದನ್ನ HK ಪಾಟೀಲರು ಫೇಸ್ಬುಕ್ಕಲ್ಲಿ ಹಾಕೊಂಡಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ CC ಪಾಟೀಲರು ಹಾಕಿದ್ದಾರೆ. ಅದು ಇದೆ ನನ್ನ ಕಡೆ, ಎಲ್ಲ ಇದೆ, ನಾನು ತೆಗೆಸಿದ್ದೀನಿ. ಅದು ಆ ಚರ್ಚೆ, ಇವ್ರದ್ದು ಆ ಫೋಟೋ ಎಷ್ಟೊಂದು ಅದ್ಭುತವಾದಂಥ ಚರ್ಚೆಗೆ ಗ್ರಾಸ ಆಗೈತಿ ಅಂದ್ರೆ ವಿಚಿತ್ರ. ಏನೇನೆಲ್ಲ ಚರ್ಚೆ, ಅದು ಎಷ್ಟೊಂದು ಅನುಮಾನಗಳು, ಎಷ್ಟೊಂದು ರಾಜಕೀಯ ಮಾತುಗಳು ಇವೆಲ್ಲ ಇದಾವೆ. ಇಲ್ಲಿದೆ ನೋಡ್ರಿ, ಫೋಟೋ ಹಾಕಿದ್ದಾರೆ. ಇವು ಆ ಚರ್ಚೆದ್ದು, ಇವೆಲ್ಲ ಚರ್ಚೆ ಆದ ಫೋಟೋಗಳು, ಇವು ಚರ್ಚೆ ಆದ ಫೋಟೋಗಳು ಇವೆಲ್ಲ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಫೋಟೋಗಳು CC Patil ಹಾಕೊಂಡಿದ್ದಾರೆ. ಇಲ್ಲಿ CC Patil, ಇಲ್ಲಿ HK ಪಾಟೀಲ್ರದ್ದು ಇದ್ರೊಳಗಿದೆ. CC Patil ಯಾವುದೋ ಒಂದು ವಿಠಲ್ ಹವಾಲ್ದಾರ್ ಅಂತ ಅವ್ರದ್ದು ಇದರಲ್ಲಿ ಹಾಕೊಂಡಿದ್ದಾರೆ. HK Patil ಕೂಡ ಹಾಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ಏನಾದರೂ ಹೊಂದಾಣಿಕೆಯ ಇನ್ನೊಂದು ಮತ್ತೊಂದು ಇದ್ರೆ ಇವೆಲ್ಲ ಬಹಿರಂಗವಾಗಿ ಅವ್ರು ಹಾಕೊಳ್ಳೋದಿಲ್ಲ. ಆದ್ರೆ ಒಟ್ಟಾರೆ ಏನು ಅಂತ ಕೇಳಿದ್ರೆ, ಈಗ ಎಚ್ ಕೆ ಪಾಟೀಲರು ಗೃಹ ಪ್ರವೇಶದ ಚರ್ಚೆ ಎಷ್ಟಾಯಿತೋ ಗೊತ್ತಿಲ್ಲ, ಗದಗಿನ ಅಭಿವೃದ್ಧಿ ಬಗ್ಗೆ ಎಷ್ಟೈತೆ ಗೊತ್ತಿಲ್ಲ, ಗದಗಿನ ವ್ಯವಸ್ಥೆ ಬಗ್ಗೆ ಎಷ್ಟು ಚರ್ಚೆ ಆಗ್ತದೆ ಇಲ್ಲಿ ಗೊತ್ತಿಲ್ಲ, ಆಡಳಿತದ ಬಗ್ಗೆ ಆಗಬೇಕಾದ ಚರ್ಚೆ ಎಷ್ಟೊಂದಿದೆಯೋ ಗೊತ್ತಿಲ್ಲ. ಆದರೆ ಈ ಫೋಟೋ ಮಾತ್ರ ಇವತ್ತು ಏನಂದ್ರೆ ಎಲ್ಲರೂ ಚರ್ಚೆಗೆ ಕೂತ್ಕೊಂಡಿದ್ದಾರೆ, ಎಲ್ಲ ಕೆಲಸ ಬಿಟ್ಕೊಂಡು. ಬಹುತೇಕ ರಾಜಕೀಯ ವಲಯದಲ್ಲಂತೂ ವಿಪರೀತ, ಅದು ಬಿಜೆಪಿ ಕಾಂಗ್ರೆಸ್ ಎರಡೂ ಕಡೆ. ನೋಡಿದ್ರೇನು ಫೋಟೋ? ಅವ್ರು ನಗು ಕಾಣ್ತಾನು ಹೆಂಗಿದೆ ನಗು? ಹಿಂಗಾದ್ರೆ ಹಂಗಾದ್ರೆ ಏನು ಪ್ರಶ್ನೆ ಅದು? ಎಂಥ ಪ್ರಶ್ನೆಗಳು, ಎಷ್ಟೊಂದು ಅನುಮಾನಗಳು, ಎಷ್ಟೊಂದು ಮಾತುಗಳು ರಾಜಕೀಯ. ಆದರೆ ನಮ್ಮ ಗದಗು ಚುನಾವಣೆ ಸಂದರ್ಭದಲ್ಲಿ ಕೂಡ ಹೋರಾಟಗಳನ್ನು ಮಾಡ್ತಾರೆ ಪಕ್ಷವಾಗಿ, ಕಾಂಗ್ರೆಸ್ಸಿನ ಪರವಾಗಿ ಅವರು, ಬಿಜೆಪಿ ಪರವಾಗಿ ಇವರು. ಆದರೆ ಸಾತ್ವಿಕ ರಾಜಕಾರಣ ಇದೆ, ಅತ್ಯಂತ ಆತ್ಮೀಯ ರಾಜಕಾರಣ ಇದೆ ಇಲ್ಲಿ. ಪ್ರೀತಿ ದ್ವೇಷ ಇಲ್ಲ ಇಲ್ಲಿ. ಅಂತ ಒಂದು ಹುಟ್ಟು, ಅಂತ ಒಂದು ಮಣ್ಣಿನ ಗುಣಧರ್ಮ ಇಲ್ಲಿ ಇದೆ. ಸೊ ಹಾಗಾಗಿ ಈ ಈ ಈ ಈ ವ್ಯವಸ್ಥೆ ಇದೆ. ಅದ್ಭುತವಾದಂಥ ರೀತಿಯ ಅವರ ಪ್ರೀತಿ, ಆ ವ್ಯವಸ್ಥೆ ನಾವು ಕಾಣ್ತೀವಿ. ಸೊ ಏನೇ ಆಗಲಿ, ಈ ಫೋಟೋ ಮಾತ್ರ ಬಹಳ ಇವತ್ತು ಚರ್ಚೆ ಗ್ರಾಸ ಆಗಿದೆ. ಇನ್ನು ಬಹಳಷ್ಟು ವಿಷಯಗಳು ಚರ್ಚೆ ಆಗ್ತಾ ಇದ್ದಾವೆ, ಅದೆಲ್ಲ ನಾ ಹೇಳಕ್ ಹೋಗುದಿಲ್ಲ. ಆದರೆ ನಗಬಾರ್ದು ಅಂತ ಏನಿಲ್ಲ, ಹಸನ್ಮುಖಿ ಸದಾ ಸುಖಿ ಅಂತ. ರಾಜಕಾರಣದಲ್ಲಿ ಕೂಡ ಹಸನ್ಮುಖಿಗಳಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ನಗ್ತಾ ಇರ್ತಾರೆ, ಖುಷಿಯಾಗಿರ್ತಾರೆ. ಒಟ್ಟಾರೆ ಹೀಗೆ ನಗ್ತಾ ಇರಲಿ, ನಗಿಸ್ತಾ ಇರಲಿ. ಅಭಿವೃದ್ಧಿ ಪರ ಚಿಂತನೆಯಲ್ಲಿ ಕೂಡ ನಗು ಹೆಚ್ಚಾಗುವಂತೆ ಚರ್ಚೆ ಅವರು ಪಾಟೀಲ್ ದ್ವಯರಲ್ಲಿ ನಡೀಲಿ. ಒಟ್ಟು ನಮ್ಮ ಗದಗ ಜಿಲ್ಲೆಯಲ್ಲಿ ಏನೇನು ಹೊಂದಾಣಿಕೆ ರಾಜಕಾರಣ ಅಥವಾ ಒಳ ರಾಜಕಾರಣ, ಹೊರ ರಾಜಕಾರಣ, ಒಪ್ಪಂದ ರಾಜಕಾರಣ, ಆತ್ಮೀಯ ರಾಜಕಾರಣ, ವೈಯಕ್ತಿಕ ರಾಜಕಾರಣ, ಇವು ಏನೇ ಇದ್ರೂ ಕೂಡ ಪಕ್ಷಾತೀತ ಒಂದು ಮನೋಭಾವನೆ, ಪಕ್ಷಾತೀತ ರಾಜಕಾರಣ ಇದೆ. ಅಂದರೆ ವೈಯಕ್ತಿಕ ಸಂಬಂಧಗಳಿದ್ದಾವೆ. ಆ ಸಂಬಂಧಗಳಿಗೆ ಈ ಫೋಟೋ ಸಾಕ್ಷಿ. ನಾವು ಎಲ್ಲವನ್ನೂ ನಮ್ಮ ಹಳದಿ ಕಣ್ಣಿಂದ ನಾವು ನೋಡಿದರೆ ನಮ್ಗೆ ಹಳದಿನೇ ಕಾಣುತ್ತೆ. ಒಂದ್ಸಲ ಆತ್ಮೀಯ ದೃಷ್ಟಿಯಿಂದ ನಾವು ಕಟ್ಕೊಂಡ್ರೆ ಒಳ್ಳೆಯ ಸೃಷ್ಟಿ ಆಗಲಿಕ್ಕೆ ಸಾಧ್ಯತೆ ಇದೆ. ಅದು ಇಂಥ ಒಂದು ಆತ್ಮೀಯ ನಗು ಈ ಹುಲ್ಕೋಟಿ ಗೌಡರ, ಅಂದರೆ ನಮ್ಮ ಎಚ್ ಕೆ ಪಾಟೀಲ್ರ ಮನೆ ಪ್ರವೇಶದ ನೂತನ ಮನೆ, ಅಂದರೆ ನವೀಕೃತ ನೂತನ ಮನೆಯ ಪ್ರವೇಶದಲ್ಲಿ ಕಂಡಿದ್ದೀವಿ. ಈ ನಗು ಹೀಗೆ ಇರಲಿ, ನಮ್ಮ ಅಭಿವೃದ್ಧಿ ಇನ್ನಷ್ಟು ಮತ್ತಷ್ಟು ಗದಗ ಜಿಲ್ಲೆಗೆ ಸಿಗಲಿ. ಒಮ್ಮೊಮ್ಮೆ ಇನ್ನೊಂದೇನು ಚರ್ಚೆ ಅಂದ್ರೆ ನೋಡಿ, ಇವ್ರು ಹೆಂಗೆ ನಗ್ತಾ ಇದ್ದಾರೆ, ಇಲ್ಲಿ ಕುಡಿಯಕ್ಕೆ ನೀರಿಲ್ಲ, ನೀರಿಗೂ ಇದಕ್ಕೂ ಈ ನಗುವಿಗೆ ಏನು ಸಂಬಂಧ, ಏನು ನಂಟೋ ಗೊತ್ತಿಲ್ಲ. ಅದೇ ಒಟ್ಟು ಚರ್ಚೆ ಆಗಲಿ, ಸದಾ ಹೀಗೆ ಇರಲಿ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.